ಡ್ಯಾಡಿ.
ಹೇಳವ ಮಗಳ.
ಇದು ಯಾವ್ದಪ್ಪ ಇದು ತರ್ಡ್ ಕ್ಲಾಸ್? ಈ ಬಿಕನಾಸಿ ಗೂಟ ಯಾಕ ಮಾತಾಡ್ಕೊಂತ ನಿಂತಿಯಪ್ಪ ನೀ ಹಾದಿ ಮ್ಯಾಗ?
ಯವ್ವ ಮಗಳ, ಅದು ಬಿಕ್ನಾಸ್ ಪಾರ್ಟಿ ಅಲ್ಲೇ ನಿಮ್ಮವನ.
ಮತ್ತೆ ಯಾರು ನಿಮ್ಮ ಅಪ್ಪನ?
ನಿಮ್ಮವನ ಟಾಟಾ ಬಿರ್ಲಾದ ಅತಿ ದೊಡ್ಡ ಐಸ್ ಕ್ಲಾಸ್ ಪಾರ್ಟಿ ಅದು. ಅದಕ್ಕೆಲ್ಲ ಹಾಂಗ ಮಾಡಬೇಡವ. ನಿನ್ನ ತೆಳಗಿಂದ ರೂಮ ಅದಲ್ಲ, ಸಣ್ಣ ರೂಮ, ಆ ಮಗನಿಗೆ ಬಾಡಿಗೆ ಕೊಟ್ಟಿನಿ, ಹೇಳ್ಬಿಡು.
ಯಪ್ಪ, ಈಗ ಆ ಮನಿ ಬಾಡಿಗೆ ನಾ ಬ್ಯಾರೆದವ್ರು ಕೊಟ್ಟಿನಿ. ಈ ನನ್ನ ಮಗ ಹ್ಯಾಂಗ ಕೊಡೋದಪ್ಪ ಈಗ ಆ ಮನಿ ಬಾಡಿಗೆ?
ಹಾಗಿದ್ರೆ ಈ ಮಗನಿಗೆ ಕ್ಯಾನ್ಸಲ್ ಮಾಡಿ ಆ ಮಗನಿಗೆ ರೂಮ್ ತೋರ್ಸೋಣ ನಡ್ರಿ ಸಾಹೇಬ್ರ. MHK ಬರ್ತೇವ್ರಿ. ಗುಡ್ ಬಾಯ್.
ನೋಡಿದ ನನ್ನ ಬೂಟ.
ಏ ನಿನ್ನವ್ರು ಗುಡ್ ಬಾಯ್.
ಹೋಗ ಹೋಗ. ಏ ಛೇ, ಇದು ನಾನು ಒಪ್ಪುದಿಲ್ಲ, ಒಪ್ಪುದಿಲ್ಲ. ಅದು ಏನಿದ್ರು ನಿಮ್ಮ ಮಗಳು ಸಣ್ಣ ರೂಮು ನನಗೇ ಬೇಕು.
ಹಾ, ಮತ್ತ ತಮ್ಮ.
ಅಷ್ಟೇ ಸಾಕು, ಅದು ಕೊಟ್ರೆ ಕೊಡ್ರಿ, ಅದು ಪುಣ್ಯ ಬರ್ತದೆ ನಿಮಗ.
ಏ ತಮ್ಮ, ನಾ ಏನು ಮಾತಪ್ಪಿನಂತ ಅಂತ ಮಾತು ನನಗೆ ಕೇಳ್ದಿ?
ಅಲ್ರಿ ಮುದಿರಾಜ, ಮಾತು ಏನು ತಪ್ಪಿನಂತ ಮಗಳು ನನಗೆ ಕೇಳ್ತೀರಾ? ಆ ನಿಮ್ಮ ಮಗಳು ಸಣ್ಣ ರೂಮು ನನಗೆ ಕೊಡು ಅಂತ ಹೇಳ್ದ.
ಮಗಳ, ಏ ಮಗಳ.
ಹೇಳು ಡ್ಯಾಡಿ.
ಅವ್ರವನು ಅದು ಏನೋ ಬೇಡತ್ತದ, ಕೊಟ್ಟು ಬಿಡು ಆ ಮಗನಿಗೆ.
ಏ ಯಪ್ಪ, ನಾ ಯಾವ ಥರ್ಡ್ ಕ್ಲಾಸ್ ನನ್ನ ಮಗಗೂ ಕೊಟ್ಟಿಲ್ಲ ಯಪ್ಪ. ಅವ್ರು ಬಾಳ ಅಂದ್ರ ಬಾಳ ಶ್ರೀಮಂತರಪ್ಪ. ಮನಿ ಮುಂದೆ 26 ಕಾರ್, ಮನಿ ಹಿಂದೆ 26 ಬಸ್. ಅಗರ್ಭ ಶ್ರೀಮಂತ ಅದನಪ್ಪ. ಅಂತವ್ರಿಗೆ ನಾ ಮನಿ ಬಾಡಿಗೆ ಕೊಟ್ಟಿನೋ ಯಪ್ಪ.
ಹಾಗಿದ್ರೆ ಈ ಮಗನಿಗೆ ಕ್ಯಾನ್ಸಲ್ ಮಾಡಿ ಆ ಮಗನಿಗೆ ರೂಮ್ ತೋರಿಸೋಣ ನಡಿ.
ಅಲ್ರಿ ಮುದಿರಾಜ, ಆ ದೇವ್ರು ನಿಮಗೆ ಎರಡೆರಡು ನಲಿಗೆ ಕೊಂಡ ಕಾಣಿಸ್ತಾನ. ದಿನ ಒಬ್ಬರು ಒಬ್ಬರು ಹಿಂಗೆ ಹರಿತ ಏನು ಮ್ಯಾಗಿನ ತೆಗಿಡುದಿಲ್ಲ.
ಏ, ನಾ ಏನು ಮಾತಪ್ಪಿನೋ ತಮ್ಮ?
ಅಲ್ರಿ ಮುದಿರಾಜ, ನೀವೇ ಹಿರಿಯ ಮನುಷ್ಯನಾಗಿ ಮಾತು ತಪ್ಪಿ ನಡೆದ್ರೆ ಹೇಗೆ?
ಏ ಆಯ್ತಾಯ್ತು, ನನ್ನ ಮಗಳ ರೂಮ ನಿನಗೆ ಫಿಕ್ಸ್ ಮಾಡೀನಿ. ಮಗಳ, ಪಾಪ ಪಾಪ ಎಷ್ಟು ಅಗಲಚ್ ಕೇಳ್ತಾನ.
ಹೇಳಪ್ಪ.
ಆ ನಿನ್ನ ಸಣ್ಣ ರೂಮ್ ಅದಲ್ಲ, ಅವನಿಗೆ ಕೊಟ್ಟು ಬಿಡು.
ಬೇಕಾ?
ಕೊಟ್ರೆ ಬೇಕೇ, ಮತ್ತೆ ಬಿಡ್ತಾ?
ನೋಡ್ರಿ, ಆ ರೂಮು ನಂದ, ನಾ ಯಾರಿಗ್ ಬೇಕಾದ್ರೂ ಕೊಡುವಷ್ಟು ದಮ್ ಐತಿ. ನೋಡ್ರಿ, ನಾ ಈಗಾಗ್ಲೇ ಆ ಮನಿ ಬ್ಯಾರೆದವ್ರು ಕೊಟ್ಟಿನಿ. ನಾ ಮಾತ್ರ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ. ಸರಿ, ದಾರಿ ಬಿಡು, ನಾ ಇನ್ನು ಹೋಗ್ತೀನಿ.
ಏ, ಹಾಗಿದ್ರ ಹೋಗೋ ನಡಿ ಮಗಳ. ಈ ಮಗ ಹಿಂದ ನಾಯಿ ತಿರುಗಾಡಂಗ ತಿರುಗಾಡಲಕ್ಕ ನಡಿ. ಹಾಗಿದ್ರೆ ಇವ್ನಿ ಮಗನಿಗೆ ಕರ್ಕೊಂಡ ನಡಿ. ನಾ ಸಾವುಕಾರ ಕರ್ಯಾಕತ್ತಾರ, ನಾ ಹೋಗಿ ಬರ್ತೀನಿ.
ಆಯ್ತು, ನೀನು ಹೋಗಿ ಬಾ, ಬಾಯ್ ಬಾಯ್.
ಯವ್ವ ಮಗಳ.
ಹೇಳಪ್ಪ.
ನಿನ್ನ ಗಡಿಗೆ ಜಾಕಿರಲಿ ತಂಗಿ.
ಯಪ್ಪ, ಈ ಊರಾಗ ಅದು ನನ್ನ ಗಡಿಗೆ ಹೊಡೆಯೋ ಗಣಸು ಯಾವ ಅದನಪ್ಪ?
ಏ ಹುಡುಗಿ, ಈ ಊರಾಗ ಮಕ್ಕಳ ಮೇಲೆ ತಿಂಡಿ ಮಕ್ಕಳಾದವ, ನಿನಗೆ ಗೊತ್ತಿಲ್ಲ ಏನ?
ಯಪ್ಪ, ಇದ್ರ ಅವ್ರ ಪೂರ್ತಿ ಇರ್ತಾರ ಬಿಡು, ನಮ್ಮನೆ ಏನ ಮಾಡ್ತಾರ ಯಪ್ಪ? ಏನಲ್ಲ ನಿಮಗ ತಿಂಡಿದ್ರ ಹಿಂದವ್ರ.
ಅಲ್ಲ, ಬರ್ರಿ ಮಕ್ಕಳ, ನಮ್ಮ ಮಗಳ ಸಂಗಟ ಯಾರು ಇದ್ರ ತಿಂಡಿಗೆ.
ತಿಂಡಿದ್ರ ಒಬ್ಬರು ಸ್ಟೇಜಿಗೆ ಬರ್ರಿ ಮಕ್ಕಳ ನಿಮ್ಮದ್ರಾಗಿ.
ಓ ಸಾಹೇಬ್ರ, ಸಾಹೇಬ್ರ, ಸಾಹೇಬ್ರ.
ಹೇಳ್ರಿ. ಹೇಳ್ರಿ.
ನನ್ನ ಮಗಳು ಕೀಲಿ ತೆರೆದು ಯಾವಾಗ ರೂಮುದಾಗ ಹೋತಾಳ, ಅವಾಗೇ ಹೋಗ್ಬೇಕು ಒಳಗ ನೀವೇ.
ಹಾ ರೀ. ಹ್ಞೂ ರೀ, ಒಳಗೆ ಹೋಗ್ತೀನಿ, ಮಗಳು ಕೂಡ ಹೋತ ಹಂಗೆ.
ಅಲ್ಲಿ ನಮ್ಮ ರೂಮ್ದಾಗ ದೊಡ್ಡ ದೊಡ್ಡ ಸಾಮಾನು ಇಟ್ಟಿದಾವ.
ಹಾ.
ಅಲ್ಲಿ ನಮ್ಮ ಮಗಳು ಯಾವಾಗ ಸಾಮಾನು ಕೈ ಮುಟ್ಟತ್ತಳ, ಅದೇ ಸಾಮಾನು ಕೈ ಮುಟ್ಟಬೇಕು.
ಪಾಲ ಇಂಟ್ರಿ ಅಂದ್ರೆ ಹಂಗೆ ಮಾಡ್ತಾರೆ, ಎಲ್ಲಿ ಮುಡ್ತಾರೆ ಅಲ್ಲೇ ಮುಡ್ತಾವ್ರಿ. ದೂಸರಾ ಇಂಟ್ರಿ ಏನ್ ಲಿಕ್ಕಲ್ ಹಚ್ತಾರ ಕೈ.
ಮಗಳ ಜಾಕಿರಲಿನ ಗಡಿಗ.
ಹಾ ಯಪ್ಪ, ನೀನು ಹೋಯ್ ಬಾ, ನಿಂತ್ರ ನಿನಗೂನು ಟೈಮ್ ಆಗುತ್ತಾ, ಹೋಯ್ ಬಾ ಯಪ್ಪ ನೀನು.
ಗಡಿಗೆ ಜಾಕಿರಲಿ ಮಗಳ, ನಿನ್ನ ಗಡಿಗೆ ಜಾಕಿರಲಿ.
ಗಡಗಿ ಜ್ಯೋತಿ ಮಗಳ.